Safe investment, better returns ಹಾಗೆ ಟ್ಯಾಕ್ಸ್ ಬೆನಿಫಿಟ್ ಇರತಕ್ಕಂತಹ 5 ಡಿಫ್ರೆಂಟ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಲಾಸ್ಟ್ವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿ ನಿಮಗೆ ಅರ್ಥ ಆಗಬೇಕು ಅಂದರೆ. ಆಪ್ಷನ್ ನಂಬರ್ 1, ಫಿಕ್ಸೆಡ್ ಡೆಪಾಸಿಟ್ಸ್ಗಳು. ಸೊ ಏನು ಸರ್ FD ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಬೇಸಿಕಲಿ FD ನಿಮ್ಗೆ ಆಲ್ರೆಡಿ ಗೊತ್ತಿರ್ತಕ್ಕಂಥ ವಿಷಯನೇ. ಬ್ಯಾಂಕಿನ ಜೊತೆ ಒಂದು ಅಗ್ರಿಮೆಂಟ್, ನೀವು ನಿಮ್ಮ ಹಣವನ್ನು ಡೆಪಾಸಿಟ್ ಮಾಡ್ತೀರಾ, ಬಟ್ ಲಿಕ್ವಿಡಿಟಿ ಇರಲ್ಲ. ಸೊ ನಿಮಗೆ ಹಣ ಬೇಕಂದಾಗ ತೆಗೆಸ್ಕೊಳ್ಳೋಕ್ಕಾಗಲ್ಲ. ಒಂದು 1 year, 2 year, 5 year different FDsಗಳಿರುತ್ತೆ. ಒಂದು 10 ಇಯರ್ಗೆ ಫಿಕ್ಸೆಡ್ ಆಗಿ ನೀವು ಹಣವನ್ನು ಬ್ಯಾಂಕ್ಸ್ಗೆ ಸಬ್ಮಿಟ್ ಮಾಡ್ತೀರಾ, ಬಟ್ ಬ್ಯಾಂಕ್ ಕಡೆಯಿಂದ ನಿಮಗೆ ಫಿಕ್ಸೆಡ್ ರಿಟರ್ನನ್ನು ಮುಂಚೆನೇ ಪ್ರಾಮಿಸ್ಡ್ ಆಗಿ ಹೇಳ್ತಾರೆ. ಯೂಶ್ವಲಿ ಇವತ್ತಿನ ಮಟ್ಟಿಗೆ ನಾವು ನೋಡ್ತೀವಿ ಅಂತಂದರೆ ಅರೌಂಡ್ 5ರಿಂದ 6%ನಷ್ಟು FD ರಿಟರ್ನ್ಸ್ಗಳು ಇವತ್ತಿನ ಮಟ್ಟಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ ನಮಗೆ ಬೇಕಾದಾಗ ಸಿಗಲ್ಲ. ಸಪೋಸ್ ನಮಗೆ ಈಗ ಒಂದು ವರ್ಷದ FD ಮಾಡಿಸಿದ್ದೀವಿ, ಒಂದು ವರ್ಷದ ಒಳಗಡೆಗೆ ನಾವು ಎಕ್ಸಿಟ್ ಆಗಬೇಕು ಅಂತಂದರೆ ಸರ್ಟನ್ ಚಾರ್ಜಸ್ಗಳನ್ನು ಬ್ಯಾಂಕಿಗೆ ಕಟ್ಟಬೇಕಾಗತ್ತೆ ನೀವು. ಸೊ ಇಲ್ಲಪ್ಪ, ನನ್ನ ಹಣ ಒಂದು ಕಡೆಗೆ ಸೇಫ್ ಆಗಿರಲಿ, ನನಗೆ ಕನ್ಸಿಸ್ಟೆಂಟ್ ಆಗಿ ರಿಟರ್ನ್ಸ್ಗಳು ಬರಲಿ ಅಂತಂದರೆ ಸೀನಿಯರ್ ಸಿಟಿಸನ್ಸ್ಗಳು ಹಾಗೆ ನಾರ್ಮಲ್ ಜನಕ್ಕೆ ಬೇರೆ ಬೇರೆ ರೀತಿಯಂಥ ಪ್ಲಾನ್ಸ್ಗಳ ಮೂಲಕ ಬ್ಯಾಂಕ್ಸ್ಗಳಿಂದನೇ FDಯನ್ನು ಇವತ್ತಿನ ಮಟ್ಟಿಗೆ ಆಫರ್ ಮಾಡ್ತಿದ್ದಾರೆ. ಬಟ್ ಪ್ರಾಬ್ಲಮ್ ಏನು ಅಂತ ಅಂದರೆ ತುಂಬ ಕಡಿಮೆ ರಿಟರ್ನ್ ಅಲ್ಲ ಸರ್, 5-6% ಅಷ್ಟೇ, ಇದಕ್ಕಿಂತ ಜಾಸ್ತಿ ಹೋಗಲ್ಲ FDಲಿ ಅಂತ. ಸೊ ನಮಗೆ ಇವತ್ತಿನ ಮಟ್ಟಿಗೆ ಅನಿಸ್ತಾ ಇರ್ಬೋದು. ಬಟ್ there are banks, ಕೆಲವೊಂದಿಷ್ಟು ಬ್ಯಾಂಕ್ಸ್ಗಳು ಹೈಯರ್ ರಿಟರ್ನ್ ಅನ್ನು ಕೂಡ ಕೊಡ್ತಾ ಇದೆ FDಯ ಬೇಸಿಸಲ್ಲಿ. ಸೊ ಈ ಇಂಟ್ರೆಸ್ಟ್ ರೇಟ್ಸ್ಗಳು ಹಾಗೆ ಯಾವ ಯಾವ ಬ್ಯಾಂಕ್ಸ್ಗಳಲ್ಲಿ ಎಷ್ಟೆಷ್ಟು FD rate ಇವತ್ತಿನ ಮಟ್ಟಿಗಿದೆ ಅಂತ ನೋಡ್ಕೊಳ್ಳಿಕ್ಕೆ ಸ್ಟೇಬಲ್ ಮನಿ ಅಂತಕ್ಕಂಥ ಆ್ಯಪನ್ನು ನೀವು ಯೂಸ್ ಮಾಡ್ಬೋದು. ಬೇಸಿಕಲಿ ಇದರಲ್ಲಿ ನಮಗೆ ಬೇರೆ ಬೇರೆ ಬ್ಯಾಂಕ್ಸಿನ FDsಗಳನ್ನ ಕಂಪೇರ್ ಮಾಡಬಹುದು ನಾವು ಇದರಲ್ಲಿ. ಹಾಗೆ ಇವತ್ತಿನ ಮಟ್ಟಿಗೆ ನೀವು ಇಲ್ಲಿ ಗಮನಿಸ್ತಾ ಇರಬಹುದು, ನಾರ್ತ್ ಈಸ್ಟ್ ಬ್ಯಾಂಕ್ ಅಂತ ಇದೆ. ಈ ರೀತಿಯಾದಂಥ ಬ್ಯಾಂಕ್ಸ್ಗಳು ಅರೌಂಡ್ 9% ಜನರಿಕ್ ಆಗಿ FD rate interest ಅನ್ನ ಇವತ್ತಿನ ಮಟ್ಟಿಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. 9.5%ನಷ್ಟು ಸೀನಿಯರ್ ಸಿಟಿಸನ್ಸ್ಗೆ ಇಂಟ್ರೆಸ್ಟ್ ಅನ್ನ ಕೊಡ್ತಿದ್ದಾರೆ. ಸೊ ನೆಕ್ಸ್ಟ್ ಬರೋ ಕ್ವಶನ್, ಸೇಫಾ ಸರ್ ಈ ರೀತಿಯಾಗಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಕೇಳ್ಬೋದು. ಅಬ್ಸಲ್ಯೂಟ್ಲಿ ಸೇಫ್ ಆಗಿರುತ್ತೆ. ಬಟ್ ವೇ ಆಫ್ ಇನ್ವೆಸ್ಟಿಂಗ್ ಅನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. Because 5 ಲಕ್ಷದವರೆಗೂ ನಮಗೆ ಸೇಫ್ಟಿ ಇರುತ್ತೆ. DICGC insurance ಅಂತ ಹೇಳ್ತಾರೆ. ನೀವು ಯಾವುದೇ ಬ್ಯಾಂಕಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ 5 ಲಕ್ಷ ಅಷ್ಟೇನೆ ಗ್ಯಾರಂಟಿ, ಅದರ ಮೇಲೆ ಯಾವುದೇ ರೀತಿಯಂತ ಗ್ಯಾರಂಟಿ ನಮಗಿಲ್ಲ. Because ಅಷ್ಟೇ ಇನ್ಶೂರೆನ್ಸ್ ವ್ಯಾಲ್ಯೂ ನಮಗೆ ಸಿಗ್ತಕ್ಕಂಥದ್ದು. ಸೊ ನಾವೇನು ಮಾಡ್ಬೋದು, ಇಂಡಿವಿಜುವಲ್ ಬ್ಯಾಂಕ್ಸ್ಗಳು ಈಗ ಒಂದೇ ಕಡೆಗೇನೆ ಎಲ್ಲ ಅಮೌಂಟನ್ನು ಇನ್ವೆಸ್ಟ್ ಮಾಡೋ ಬದಲು 5 ಲಕ್ಷ ಒಂದು ಬ್ಯಾಂಕ್, ಇನ್ನೊಂದು 5 ಲಕ್ಷ ಇನ್ನೊಂದು ಬ್ಯಾಂಕ್, ಈ ರೀತಿಯಾಗಿ ಮಾಡೋದ್ರ ಮೂಲಕ ಹೈಯೆಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಅನ್ನ ಪಡಿಬಹುದು, ಇವನ್ FD ಆಗಿದ್ರು ಕೂಡ. ಇನ್ಸ್ಟೆಂಟ್ ಎಕ್ಸೆಸ್ ಇರ್ಬೋದು, ನೋಟಿಫಿಕೇಶನ್ಸ್ ಇರ್ಬೋದು, ಕಾಲ ಕಾಲಕ್ಕೆ ನಿಮಗೆ ನಿಮ್ಮವರೆಗೂ ಏನೇನು ಇನ್ಫಾರ್ಮೇಷನ್ಸ್ಗಳು ನಿಮ್ಮ ಇನ್ವೆಸ್ಟ್ಮೆಂಟ್ ಬಗ್ಗೆ ಹಾಗೆ ಒಂದೇ ಕಡೆಗೆ ಮಾನಿಟರ್ ಮಾಡ್ಬೋದು. ಎಲ್ಲ ವಿಚಾರಗಳನ್ನ ಈ ಆ್ಯಪ್ ನಿಮಗೆ ತಂದುಕೊಡುತ್ತೆ. ಸ್ಟೇಬಲ್ ಮನಿ ಆ್ಯಪಿನ ಲಿಂಕ್ ಹಾಗೆ QR code screen ಏನು ಕಾಣಿಸ್ತಾ ಇದನ್ನ ಸ್ಕ್ಯಾನ್ ಮಾಡೋದ್ರ ಮೂಲಕ ಅವರ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಆಮೇಲೆ ಚೆಕ್ ಮಾಡ್ಬೋದು ನೀವು. Second most important investment option PPF, public provident fund ಅಂತ ಹೇಳ್ಕೊಂಡು ಮುಂಚೆ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. PF ಅಲ್ಲಿ ನಾವು ಇನ್ವೆಸ್ಟ್ ಮಾಡೇ ಮಾಡ್ತೀವಿ. ನಾರ್ಮಲ್ ಆಗಿ ನಮ್ಮ ಎಂಪ್ಲಾಯರು ಹಾಗೆ ಎಂಪ್ಲಾಯ್ ಎರಡು ಕಡೆಯಿಂದನೂ ಅಮೌಂಟ್ ಪುಷ್ ಆಗ್ತಾ ಇರುತ್ತೆ. ನೀವು ರಿಟೈರ್ ಆಗ್ತಿದ್ದೀರಾ, ನೀವು ಹೊರಗಡೆ ಬರ್ತಿದ್ದೀರಾ ಕಂಪನಿಯಿಂದ ಅಂತಂದರೆ ಅಮೌಂಟನ್ನು ವಿಡ್ರಾ ಮಾಡ್ಕೊಳ್ಬೋದು. ಅದರಿಂದ ನಿಮಗೆ ಸರ್ಟನ್ ಇಂಟ್ರೆಸ್ಟ್ ಬೆನಿಫಿಟ್ಸ್ಗಳು ಸಿಗುತ್ತೆ. ಸಿಮಿಲರ್ಲಿ ಇಂಡಿವಿಜುವಲ್ ಲೆವೆಲಲ್ಲಿ PPF ಅನ್ನು ಮಾಡಿಸ್ಬೋದು ನೀವು ಇವತ್ತಿನ ಮಟ್ಟಿಗೆ. ಯಾವುದೇ ನ್ಯಾಷನಲೈಸ್ಡ್ ಬ್ಯಾಂಕ್ ಇರ್ಬೋದು, ಫೇಮಸ್ ಪ್ರೈವೇಟ್ ಬ್ಯಾಂಕ್ಸ್ಗಳಲ್ಲಿ ಇವತ್ತಿನ ಮಟ್ಟಿಗೆ PPF ಅಕೌಂಟನ್ನು ನೀವು ಈಸಿಯಾಗಿ ಓಪನ್ ಮಾಡಿಸ್ಬೋದು.
1.5 ಲಕ್ಷದಷ್ಟು ಲಿಮಿಟ್ ಇದೆ ನಿಮಗೆ. 7.1%ನಷ್ಟು ಪರ್ ಆನಮ್ ಕಂಪೌಂಡೆಡ್ ವೇದಲ್ಲಿ. ಈಗ 100 ರೂಪಾಯಿ 7 ರೂಪಾಯಿ ರಿಟರ್ನ್ ಈ ವರ್ಷ ಬಂದಿದೆ, ಅದರ ನೆಕ್ಸ್ಟ್ ವರ್ಷಕ್ಕೆ 107 ರೂಪಾಯಿಗೆ 7%, ಈ ರೀತಿ ಕಂಪೌಂಡ್ ಆಗ್ತಾ ಹೋಗ್ತಾ ಇರುತ್ತೆ ಅಮೌಂಟು. ಒಂದು ಕಡೆಯಿಂದ ಸೇಫ್ ಆಗಿರುತ್ತೆ ಇದು. ಆ್ಯಂಡ್ ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್, 15 ವರ್ಷದ ಮೆಚುರಿಟಿ ಇರುತ್ತೆ. ಅಂದರೆ ನೀವು ತುಂಬ ಶಾರ್ಟ್ ಟರ್ಮ್ಗೆ ನೋಡಬೇಕು ಅಂತ ನನಗಿದೆ, ಒಂದು ಸಮ್ ಅಮೌಂಟ್ ಇರಲಪ್ಪ, ಒಂದು ಲಾಂಗ್ ಟರ್ಮ್ಗೆ ನನಗೆ ಬೇಕು, ಸೇಫ್ ಆಗಿರಲಿ ಅಂತಕ್ಕಂಥ ಒಂದು ಆಪ್ಷನ್, ಇನ್ವೆಸ್ಟ್ಮೆಂಟ್ ಆಪ್ಷನ್ ನೀವು ಇಟ್ಕೊಳ್ಬೇಕು ಅಂತಂದರೆ PPF is a better option ಇವತ್ತಿನ ಮಟ್ಟಿಗೆ. Because EEE ಸೆಕ್ಷನಲ್ಲಿ ಬರುತ್ತೆ. ಅಂದರೆ ಕಂಪ್ಲೀಟ್ ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ನೀವು 15 ವರ್ಷದವರೆಗೂ ವೇಟ್ ಮಾಡಿ ಬಂದಿರತಕ್ಕಂಥ ರಿಟರ್ನ್ ಏನಿದೆಯೋ ಕಂಪ್ಲೀಟ್ ಟ್ಯಾಕ್ಸ್ ಫ್ರೀ, ಯಾವುದೇ ರೀತಿಯಾದ ಟ್ಯಾಕ್ಸ್ ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ಇದರಲ್ಲಿ ಏನು ಇನ್ವೆಸ್ಟ್ ಮಾಡ್ತಿರೋ ನೀವು 1.5 ಲಕ್ಷದಷ್ಟು ಏನು ನಿಮಗೆ ಲಿಮಿಟ್ ಇದೆಯೋ, ವರ್ಷಕ್ಕೆ 1.5 ಲಕ್ಷ ನೀವು ಅಮೌಂಟನ್ನು ಇನ್ವೆಸ್ಟ್ ಮಾಡ್ಬೋದು. ಮ್ಯಾಕ್ಸ್ ಲಿಮಿಟ್ ಇದೆ, ಮಿನಿಮಮ್ 500 ರುಪೀಸ್ ಆದರೂ ನೀವು ಇನ್ವೆಸ್ಟ್ ಮಾಡಬೇಕು. ಅಂಡರ್ 80C ಸೆಕ್ಷನ್ನಲ್ಲಿ ಎನಿವೇ ಇದು it make no major difference ಇವಾಗ ಬರ್ತಕ್ಕಂಥ ವರ್ಷಗಳಲ್ಲಿ ಹೊಸ ರೆಜಿಮೇಲಿ ನೀವು ಇದ್ದೀರಾ ಅಂತ ಅಂದರೆ. ಬಟ್ ಅಗೇನ್ ಟ್ಯಾಕ್ಸ್ ಫ್ರೀ ಆಗಿರುತ್ತೆ. 15 ವರ್ಷ ವೇಟ್ ಮಾಡಿ ನೀವು ಅಮೌಂಟನ್ನು ತೊಗೊಳ್ತೀರಾ ಅಂತಂದರೆ ಯಾವುದೇ ರೀತಿಯಾದಂಥ ಟ್ಯಾಕ್ಸನ್ನು ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದರಿಂದ ಬರ್ತಕ್ಕಂಥ ರಿಟರ್ನ್ಗೆ 7.1%ನಷ್ಟು ಅಮೌಂಟಲ್ಲಿ ಓವರ್ ಆಲ್ ಕಂಪೌಂಡ್ ಆಗ್ತಾ ರಿಟರ್ನ್ಸ್ಗಳು ಗ್ರೋತ್ ಆಗುತ್ತೆ 15 ವರ್ಷದ ಪೀರಿಯಡಲ್ಲಿ. ಬಟ್ ಅಂಡರ್ ಓಲ್ಡ್ ರೆಜಿಮೇಲಿ ನೀವು ಬರ್ತೀರಾ ಅಂತಂದರೆ ಟ್ಯಾಕ್ಸ್ ಬೆನಿಫಿಟನ್ನು ನೀವು ಪಡ್ಕೊಳ್ಬೋದು ಈ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ಸಲ್ಲಿ. 1.5 ಲಕ್ಷ ಮ್ಯಾಕ್ಸಿಮಮ್ ಲಿಮಿಟ್ ಒಂದು ವರ್ಷಕ್ಕೆ PPF ಮಾಡಿಸ್ಲಿಕ್ಕೆ. ಮೂರನೇ ಆಪ್ಷನ್ನು ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ ಹೇಳ್ಕೊಂಡು ಪೋಸ್ಟ್ ಆಫೀಸ್ ಅಂಡರ್ಲಿ ಬರ್ತಕ್ಕಂತಹ ಒಂದು ಸ್ಕೀಮ್ ಆಗಿರುತ್ತೆ. ಸೊ ಹಾಗಾಗಿ ಬೆಟರ್ ಸೇಫ್ಟಿ ನೀವು ಇದರಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇವತ್ತಿನ ಮಟ್ಟಿಗೆ ಅರೌಂಡ್ 7.7%ನಷ್ಟು ವರ್ಷದಿಂದ ವರ್ಷಕ್ಕೆ ರಿಟರ್ನ್ ಅನ್ನು ಪ್ರಾಮಿಸ್ ಮಾಡ್ತಾ ಇದ್ದಾರೆ ಈ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ಸಲ್ಲಿ. Post office, near by post ಆಫೀಸ್ಗೆ ಹೋಗಿ ನೀವು ಈ ಒಂದು ಅಕೌಂಟನ್ನು ಓಪನ್ ಮಾಡಿಸ್ಕೊಳ್ಬೋದು, ಇನ್ವೆಸ್ಟ್ಮೆಂಟನ್ನು ಸ್ಟಾರ್ಟ್ ಮಾಡ್ಬೋದು. ಇವನ್ 100 ರುಪೀಸ್ ಇದ್ರೂ ಕೂಡ ನಿಮ್ಮ ಈ ಒಂದು ಅಕೌಂಟನ್ನು ಓಪನ್ ಮಾಡಿಸ್ಕೊಳ್ಬೋದು ನೀವು. ಮ್ಯಾಕ್ಸಿಮಮ್ ಕ್ಯಾಪ್ ಏನಿಲ್ಲ, ಎಷ್ಟು ಅಮೌಂಟ್ ಬೇಕಾದರೂ ನೀವು ಇನ್ವೆಸ್ಟ್ ಮಾಡ್ಬೋದು. ಅಮೌಂಟ್ ಏನು ಇನ್ವೆಸ್ಟ್ ಮಾಡಿರ್ತೀರೋ ಅವತ್ತಿನ ಕಾಲಕ್ಕೆ ಇರ್ತಕ್ಕಂಥ ಇಂಟ್ರೆಸ್ಟ್ ರೇಟನ್ನು ನಿಮಗೆ ಸೇಫರ್ ಮ್ಯಾನರಲ್ಲಿ ಇವರು ಪ್ರೊವೈಡ್ ಮಾಡ್ತಾರೆ. ಸೊ ಇದರಲ್ಲಿ ಇನ್ವೆಸ್ಟ್ ಮಾಡೋ ಆಪ್ಷನ್ ಕೂಡ 80C ಅಂಡರಲ್ಲಿ ನೀವು ಡಿಡಕ್ಷನ್ ಆಗಿ ತೋರಿಸ್ಕೊಳ್ಬೋದು. ಬಟ್ ಇನ್ನೊಂದು ಕಡೆಯಿಂದ ಇದರಿಂದ ಏನು ಜನರೇಟ್ ಆಗುತ್ತೋ ಇಂಟ್ರೆಸ್ಟ್ ಅದು ಟ್ಯಾಕ್ಸಬಲ್ ಆಗಿರುತ್ತೆ. ನಾಲ್ಕನೇದಾಗಿ ಬರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಆಪ್ಷನ್ ಗಿಲ್ಟ್ ಫಂಡ್ ಅಂತ ಹೇಳ್ತೀವಿ ನಾವು. ಬೇಸಿಕಲಿ ಇದೊಂಥರ ಮ್ಯೂಚುವಲ್ ಫಂಡ್ ಅಂತ ಹೇಳ್ಬೋದು. ಯಾವ ಮ್ಯೂಚುವಲ್ ಫಂಡ್ ಅಂತಂದ್ರೆ ಗೌರ್ಮೆಂಟ್ ಬಾಂಡ್ಸ್ಗಳಲ್ಲಿ ಇವರು ಇನ್ವೆಸ್ಟ್ ಮಾಡ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಬಾಂಡ್ಸ್ಗಳು, ಸ್ಟೇಟ್ ಗೌರ್ಮೆಂಟ್ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಟಿಪಿಕಲಿ ತುಂಬ ಸೇಫ್ ಆಗಿರುತ್ತೆ ಇದು. And at the present moment interest ರೇಟ್ಸ್ಗಳು ಜಾಸ್ತಿ ಇದೆ, ರೈಟ್? ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇದ್ದಾಗ ಈ ರೀತಿಯಾದಂಥ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ನಾರ್ಮಲ್ ರಿಟರ್ನ್ಕಿಂತ ಜಾಸ್ತಿ ರಿಟರ್ನ್ ಕೊಡ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಆಸ್ ಅಪ್ ನಾವು ಇವತ್ತಿನ ಮಟ್ಟಿಗೆ ನಾವು ನೋಡ್ತೀವಿ ಅಂತಂದರೆ, ನಾನು ಲಾಸ್ಟಲ್ಲೂ ಕೂಡ ಈಗ ಸಪೋಸ್ ನಿಮಗೆ ಗಿಲ್ಟ್ ಫಂಡ್ ಗೊತ್ತಿಲ್ಲ, ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ಅಂತ ಆಪ್ಷನ್ಸ್ಗಳು ಇದರಲ್ಲಿದೆ, ಇದ್ರ ಬಗ್ಗೆ ಡೀಟೇಲ್ಡ್ ಟ್ಯುಟೋರಿಯಲ್ಲು 1 ಅವರ್ ಟ್ಯುಟೋರಿಯಲ್ ನಾನು ಮಾಡಿರ್ತೀನಿ. ಈ ವಿಡಿಯೋ ಆದಮೇಲೆ ನೀವು ಚೆಕ್ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ಬೇಸಿಕಲಿ ಈ ಮ್ಯೂಚುವಲ್ ಫಂಡ್ಸ್ಗಳು ಇಂಟ್ರೆಸ್ಟ್ ರೇಟ್ ಹೈ ಇದ್ದಾಗ ನೀವು ಇನ್ವೆಸ್ಟ್ ಮಾಡಿದರೆ ಜಾಸ್ತಿ ರಿಟರ್ನ್ನ ಪ್ರೊವೈಡ್ ಮಾಡುತ್ತೆ. ಸದ್ಯದ ಕಂಡೀಷನ್ಗೆ ಇದೇ ವರ್ಷದಲ್ಲೇ ನಾವು ನೋಡ್ತೀವಿ ಅಂತಂದರೆ ನಿಯರ್ಲಿ 10-11%ನಷ್ಟು ಹತ್ತತ್ರ ಒಂದು ವರ್ಷದಲ್ಲಿ ರಿಟರ್ನ್ನ ಕೊಟ್ಕೊಂಡು ಬಂದಿದೆ. ನಾವು ಇನ್ವೆಸ್ಟ್ ಮಾಡಿದಾಗಿಂದ ಇಲ್ಲಿವರೆಗೂ ಮೋರ್ ದ್ಯಾನ್ 4.5-5% ರಿಟರ್ನನ್ನು ಅರೌಂಡ್ 4.5-5 ತಿಂಗಳು ಒಳಗಡೆಗೆ ಕೊಟ್ಕೊಂಡು ಬಂದಿರತಕ್ಕಂಥದ್ದು. ಎನಿ ಟೈಮ್ ಬೇಕಾದಾಗ ನೀವು ರಿಮೂವ್ ಮಾಡ್ಕೊಳ್ಬೋದು, ಓಪನ್ ಎಂಡೆಡ್ ಇರುತ್ತೆ, ಯಾವುದೇ ರೀತಿಯಾದಂತಹ ಲಿಮಿಟೇಷನ್ಸ್ ಇಲ್ಲ ನಿಮಗೆ. ಬಟ್ ಸರ್ಟನ್ ಪಾಯಿಂಟ್ಸ್ಗಳನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಇದರಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ. ರೈಟ್ ನಾವು ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇರೋದ್ರಿಂದ gilt fund is also one of the best option safe ಆಗಿ ಅಮೌಂಟನ್ನು ಇನ್ವೆಸ್ಟ್ ಮಾಡಲಿಕ್ಕೆ. ಇದ್ರ ಬಗ್ಗೆ ಡೀಟೇಲ್ ಇರತಕ್ಕಂತಹ ವಿಡಿಯೋ ಆಮೇಲೆ ನೀವು ಚೆಕ್ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. Last but not the least, very very important option SGB ಅಂತ ಹೇಳ್ತಾರೆ, ಸೋವೆರನ್ ಗೋಲ್ಡ್ ಬಾಂಡ್. ಸ್ವಲ್ಪ ಮಾಹಿತಿನ ನಾನು ಎಲಾಂಗೇಟ್ ಮಾಡ್ತೀನಿ, ಹಾಗೆ ಇದ್ರ ಬಗ್ಗೆ ಡೀಟೇಲ್ಡ್ ಆಗು ಕೂಡ ಸಪರೇಟ್ ವಿಡಿಯೋ ನಾನು ಮಾಡೋಕೆ ಹೋಗ್ತಾ ಇದ್ದೀನಿ. ಬಟ್ ಇದರಲ್ಲಿ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾವು ಗಮನಿಸಬೇಕು, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಒಂದು, SGB ಅಂದ್ರೇನು? ಗೋಲ್ಡ್ ಬಾಂಡ್ ಅಂತ ಹೇಳ್ತಾರೆ, sovereign gold bond. 999 purity ಇರ್ತಕ್ಕಂತಹ ಗೋಲ್ಡಿನ ಒಂದು ಬಾಂಡನ್ನು RBI issue ಮಾಡುತ್ತೆ. ಒಂದು ಪೇಪರ್ ಅಂತ ಅನ್ಕೊಳ್ಳೋಣ, ಆ ಪೇಪರ್ಗೆ ನಮ್ಮ ಕಡೆಯಿಂದ ಹಣವನ್ನು ತಗೊಳ್ತಾರೆ. 8 ವರ್ಷ ಟೆನ್ಯೂರ್, 8 ವರ್ಷ ಆದಮೇಲೆ RBI ಹತ್ರ ನಾವು ಹೋಗಿ ಆ ಬಾಂಡನ್ನು ಕೊಟ್ಟರೆ ಅವತ್ತಿನ ಮಟ್ಟಿಗೆ ಗೋಲ್ಡಿನ ಬೆಲೆಯಲ್ಲಿ ಏನು ವೇರಿಯೇಷನ್ ಆಗಿರುತ್ತೋ ಆ ವೇರಿಯೇಷನ್ಗೆ ತಕ್ಕ ಹಾಗೆ ರಿಟರ್ನು ಕೂಡ ನಮ್ಗೆ ಅವ್ರು ಕೊಡ್ತಾರೆ. ಆ್ಯಂಡ್ ಇನ್ನೊಂದು ಕಡೆಯಿಂದ ಇಂಟ್ರೆಸ್ಟ್ ರೇಟ್ಸನ್ನು ಎವ್ರಿ ಇಯರು ಕೊಡ್ತಾರೆ. This is an important point. RBI ಕಡೆಯಿಂದ ಪ್ರಾಮಿಸ್ಡ್ 2.5%ನಷ್ಟು ರಿಟರ್ನ್. ನೀವು ಈಗ 100 ರೂಪಾಯಿ ಬಾಂಡ್ ಹೋಲ್ಡ್ ಮಾಡಿದ್ದೀರಾ ಅಂತ ಅನ್ಕೊಳ್ಳೋಣ ಎಕ್ಸಾಂಪಲ್, ವರ್ಷಕ್ಕೆ 2.5% 6 ತಿಂಗಳಿಗೊಂದ್ಸತಿ ನಿಮಗೆ ಹಣವನ್ನು ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಹಾಕ್ತಾರೆ. ಸೊ ಇದು irrespective of gold price movements, gold price ಯಾವ ಕಡೆಗಾರು ಮೂವ್ ಆಗಲಿ ಅದಕ್ಕೆ ಸಂಬಂಧಪಡಲ್ಲ. ಸೊ ಒಂದು ಕಡೆಯಿಂದ 2.5%ನಷ್ಟು ಫಿಕ್ಸೆಡ್ ರಿಟರ್ನ್ಸ್ಗಳು ನಿಮಗೆ ವರ್ಷದಿಂದ ವರ್ಷಕ್ಕೆ ಬರ್ತಾ ಹೋಗುತ್ತೆ. ಇದರ ಆದ ಮೇಲೆ ಗೋಲ್ಡಿನ ಬೆಲೆಯಲ್ಲಿ ಆಗ್ತಕ್ಕಂಥ ವೇರಿಯೇಷನ್ಸ್ಗಳು ಕೂಡ ನಿಮಗೆ ಬೆನಿಫಿಟ್ ಆಗಿ ತಗೊಳುತ್ತೆ. RBI issue ಮಾಡ್ತಾ ಇರತಕ್ಕಂಥದ್ದು ತುಂಬ ಸೇಫ್ಟಿ ಇರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಇವತ್ತಿನ ಮಟ್ಟಿಗೆ SGBಸ್ಗಳನ್ನು ಒಂದು ಕಡೆಯಿಂದ ನೀವು ಡೈರೆಕ್ಟಾಗಿ RBIಯಿಂದನೇ ಪರ್ಚೇಸ್ ಮಾಡ್ಬೋದು. ಎರಡನೇದ್ದು, ಹೊಸದಾಗಿ ಹೊಸದಾಗಿ ರಿಲೀಸ್ ಆಗ್ತಾ ಇರುತ್ತೆ ಎವ್ರಿ ಕ್ವಾರ್ಟರ್ ಬೇಸಿಸಲ್ಲಿ, ಸರ್ಟನ್ ಪೀರಿಯಡ್ ಬೇಸಿಸಲ್ಲಿ RBI ಕಡೆಯಿಂದ ಈ ಬಾಂಡ್ಸ್ಗಳು, ಹೊಸ ಬಾಂಡ್ಸ್ಗಳು ಇಶ್ಯೂ ಆಗ್ತಾ ಇರುತ್ತೆ. ಆ ಬಾಂಡ್ಸ್ಗಳನ್ನು ನಿಮ್ಮ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟಿಂದನೇ ಬಿಡ್ಡು ಕೂಡ ಮಾಡ್ಬೋದು ನೀವು, ಅಥವಾ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು ಹೊಸ ಬಾಂಡ್ಸ್ಗಳನ್ನು. ಅಥವಾ ಆಲ್ರೆಡಿ ಇರ್ತಕ್ಕಂತಹ ಬಾಂಡ್ಸ್ಗಳನ್ನು ಈಗ ನಾನು ಇವತ್ತು ತೊಗೊಂಡಿದ್ದೀನಪ್ಪ, ನನಗೀಗ ಸೆಲ್ ಮಾಡಬೇಕು ಅಂತಿದೆ, I can transfer the bonds. ಹೇಗೆ? ಆನ್ಲೈನ್ ಮೂಲಕ ಟ್ರಾನ್ಸ್ಫರ್ ಮಾಡ್ಬೋದು. ಈ ಬಾಂಡ್ಸ್ಗಳೇನಿದೆಯೋ ಸ್ಟಾಕ್ ಮಾರ್ಕೆಟಲ್ಲಿ ಶೇರ್ಗಳ ಥರನೇ ಲಿಸ್ಟ್ ಆಗಿರುತ್ತೆ. ನಿಮ್ಮ ಹತ್ರ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಇದೆ ಅಂತಂದರೆ, ZERODHA ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಒಂದು ಎಕ್ಸಾಂಪಲ್ ತಗೊಳ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, SGB ಅಂತ ಟೈಪ್ ಮಾಡಿದ ತಕ್ಷಣ ಸುಮಾರು ಆಪ್ಷನ್ಸ್ಗಳು ಏನು ಕಾಣುತ್ತೋ ಶೇರಿನ ಥರನೇ ನಾವು ಇದನ್ನು ಪರ್ಚೇಸ್ ಮಾಡ್ಬೋದು. ಬಟ್ ವೆರಿ ಇಂಪಾರ್ಟೆಂಟ್ಲಿ ನೀವು ಆನ್ಲೈನ್ ಮೂಲಕ ಇದನ್ನು ಈ ರೀತಿ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟಲ್ಲಿ ಪರ್ಚೇಸ್ ಮಾಡ್ತಿದ್ದೀರಾ ಅಂತಂದರೆ ಬಿಟ್ವೀನ್ ಏನು ಸ್ಪ್ರೆಡ್ ಇರುತ್ತೋ ಅಥವಾ ಬೈಯಿಂಗ್ ಸೆಲ್ಲಿಂಗ್ ಸ್ಪ್ರೆಡ್ ಅಂತ ಹೇಳ್ತೀವಿ, ಅದು ತುಂಬ ಜಾಸ್ತಿ ಇರುತ್ತೆ. ಇದರಲ್ಲಿ ಸ್ವಲ್ಪ ಹುಷಾರಾಗಿ ಬೈ ಮಾಡ್ತಕ್ಕಂಥದ್ದು ಸೂಕ್ತ. ನಿಮಗೆ ಇನ್ ಡೀಟೇಲ್ ಮಾಹಿತಿ ಬೇಕು SGBದು ಅಂತ ನನಗಿದ್ರೆ SGB ಅಂತ ಟೈಪ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಬರ್ತಕ್ಕಂಥ ದಿನಗಳಲ್ಲಿ ನಾನು ಡೀಟೇಲ್ ಟ್ಯುಟೋರಿಯಲ್ನ ಹಾಗೆ ಪ್ರಾಕ್ಟಿಕಲ್ ಟ್ಯುಟೋರಿಯಲ್ನ ಇದ್ರ ಬಗ್ಗೆ ಕವರ್ ಮಾಡ್ತೀನಿ. ಯೂಶುವಲಿ 8 ವರ್ಷ ಮೆಚುರಿಟಿ ಪೀರಿಯಡ್ ಇರುತ್ತೆ, 8 ವರ್ಷನೂ ಹೋಲ್ಡ್ ಮಾಡ್ಬೋದು ನೀವು. ಇನ್ ಬಿಟ್ವೀನ್ ಸ್ಟಾಕ್ ಮಾರ್ಕೆಟಲ್ಲಿ ಅದನ್ನು ಎಕ್ಸಿಟು ಮಾಡ್ಕೊಳ್ಬೋದು ಅಥವಾ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡ್ಬೋದು, ನೀವು ಹಣವನ್ನು ಕಲೆಕ್ಟ್ ಮಾಡ್ಕೋಬೋದು. ಒಂದು ಕಡೆಯಿಂದ ಗೋಲ್ಡಿನ ಫ್ಲಕ್ಚುಯೇಷನ್ಸ್ಗಳೇನಿರುತ್ತೋ ಆ ಫ್ಲಕ್ಚುಯೇಷನ್ಸ್ಗಳು ಇದಕ್ಕೆ ಅಪ್ಲಿಕೇಬಲ್ ಇರುತ್ತೆ. ಈಗ ನೀವು ಬಾಂಡ್ ತೊಗೊಂಡಿದ್ದೀರಾ, 5 ವರ್ಷ ಆದಮೇಲೆ ಗೋಲ್ಡಿನ ಬೆಲೆ ಬಿದ್ದೋಗಿದೆ ಅಂತಂದರೆ ಅವತ್ತಿನ ಮಟ್ಟಿಗೆ ಏನು ಗೋಲ್ಡಿನ ಬೆಲೆ ಇರುತ್ತೋ ಅದು ನಿಮಗೆ ಸಿಗುತ್ತೆ, ಕರೆಕ್ಟಾ? ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದು safest option, because gold usually ಮೇಲೆ ಹೋಗುತ್ತೆ. Gold is limited in quantity, ಬೆಲೆ ಜಾಸ್ತಿ ಆಗಲೇಬೇಕು over the long run. At least ಒಂದು ಇಲ್ಲಿವರೆಗೂ ನೋಡ್ತೀವಿ ಅಂತಂದರೆ 9%ನಷ್ಟು ವರ್ಷದಿಂದ ವರ್ಷಕ್ಕೆ ಮಿನಿಮಮ್ ರಿಟರ್ನ್ ಕಂಪೌಂಡೆಡ್ ವೇದಲ್ಲಿ ಗೋಲ್ಡ್ ಕೊಟ್ಕೊಂಡ್ಬಂದಿದೆ.
So that is a very important point. And ಎರಡನೇದು, ಅಡಿಷ್ನಲ್ ಆಗಿ ಆನ್ ಟಾಪ್ ಆಫ್ this 2.5%ನಷ್ಟು ವರ್ಷಕ್ಕೆ ಇಂಟ್ರೆಸ್ಟ್ ರೇಟ್ ಬರುತ್ತೆ. ಇಂಟ್ರೆಸ್ಟ್ ಏನು ಬರುತ್ತೋ ಇದರಿಂದ, this is an important point, interest ಏನಿದೆಯೋ ಇದು ಟ್ಯಾಕ್ಸಬಲ್ ಇರುತ್ತೆ ಆಸ್ ಪರ್ ಟ್ಯಾಕ್ಸ್ ಸ್ಲ್ಯಾಬ್. 8 ವರ್ಷ ಮೆಚುರಿಟಿ ಆದಮೇಲೆ ನಿಮ್ಗೆ ಏನು ಅಮೌಂಟ್ ಬರುತ್ತೋ, 8 ವರ್ಷದವರೆಗೂ ವೇಟ್ ಮಾಡಿ ನೀವು ಏನು ಮೆಚುರಿಟಿ ಅಮೌಂಟನ್ನು ತಗೊಳ್ತಿರೋ ಟ್ಯಾಕ್ಸ್ ಎಕ್ಸಮ್ಷನ್ ಅಂತ ಹೇಳ್ತಾರೆ. ಟ್ಯಾಕ್ಸ್ ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ. This is a major plus point ಅಂತ ಹೇಳ್ಬೋದು. ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಸ್ವಲ್ಪ 8 ವರ್ಷ ವೇಟ್ ಮಾಡ್ತೀನಿ ನಾನು, ಮೆಚುರಿಟಿ ಪೀರಿಯಡ್ ಆದಮೇಲೆ ನಾನು ತೊಗೊಳ್ತೀನಿ, ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತಕ್ಕಂಥ ಇಂಟ್ರೆಸ್ಟ್ ಇದೆ ಅಂತಂದರೆ SGB better option ಅಂತ ಹೇಳ್ಬೋದು ಈ ಎಂಟೈರ್ ಆಪ್ಷನ್ಸ್ಗಳಲ್ಲಿ. ಎಫೆಕ್ಟಿವ್ ಡೈವರ್ಸಿಫಿಕೇಷನ್ ನಮ್ಮ ಇನ್ವೆಸ್ಟ್ಮೆಂಟಲ್ಲಿ ಇರಬೇಕು ಅಂತಂದರೆ ಒಂದೇ ಕಡೆಗೆ ಈಗ ಬರೀ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬಾರ್ದು. ನಾವು ನಮ್ಮ ಇನ್ವೆಸ್ಟ್ಮೆಂಟ್ ಗೋಲ್ಸ್ಗಳೇನೋ ಅದನ್ನು ಅರ್ಥ ಮಾಡಿಕೊಂಡು ಸೇಫರ್ ವೇದಲ್ಲಿ ಇನ್ವೆಸ್ಟ್ ಮಾಡಬೇಕಪ್ಪ ನಾನು ಲಾಂಗರ್ ಡ್ಯೂರೇಷನ್ಗೆ ಸ್ವಲ್ಪ ಬೆಟರ್ ರಿಟರ್ನ್, FDಗಿನ್ನ ಬೆಟರ್ ರಿಟರ್ನ್ ಬರಬೇಕು ಅಂತಂದರೆ ಈ ಎಲ್ಲ ಆಪ್ಷನ್ಸ್ಗಳನ್ನು ನೀವು ಚೆಕ್ಔಟ್ ಮಾಡಬಹುದು. ನಿಮ್ಮ ಆಸಕ್ತಿ ಹಾಗೆ ನೀವು ಯಾವುದರಲ್ಲಿ ಇಂಟ್ರೆಸ್ಟೆಡ್ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದ್ರ ಬಗ್ಗೆ ಮೋಸ್ಟ್ಲಿ ನಾನು ಸ್ವಲ್ಪ ಡೀಟೇಲ್ಡ್ ಆಗಿ ಬರ್ತಕ್ಕಂಥ ದಿನಗಳಲ್ಲಿ ಮಾತಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಸೇಫರ್ ವೇದಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ. ಸ್ಟೇಬಲ್ ಮನಿ ಆ್ಯಪಿನ ಲಿಂಕ್ ಹಾಗೆ QR code screen ಏನು ಕಾಣಿಸ್ತಾ ಇದನ್ನು ಸ್ಕ್ಯಾನ್ ಮಾಡೋದ್ರ ಮೂಲಕ ಅವರ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ಲಿದೆ, ಆಮೇಲೆ ಚೆಕ್ ಮಾಡ್ಬೋದು ನೀವು. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.